ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಂದರೆ ಈಗ ಆಲ್ರೆಡಿ ಇವಾಗ 11:30 ಆಗಿದೆ. ಇವತ್ತು ಸಂಡೇ ಆಗಿದ್ದರಿಂದ ಇವತ್ತು ಮನೆ ಕೆಲಸ ಎಲ್ಲ ಮುಗಿಸಿ ಮತ್ತು ಫ್ರೆಶ್ ಅಪ್ ಆಗಿ ಇವಾಗ ಸ್ವಲ್ಪ ತಿಂಡಿ ಮಾಡೋಣ ಅಂತ ಬಂದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಫೋನ್ ಮಾಡಿ ಸ್ವಲ್ಪ ಸಿಸ್ಟಮಲ್ಲಿ ವರ್ಕ್ ಮಾಡಿಕೊಡು ಅಂದರು. ಹಾಗಾಗಿ ಮೊದಲೇ ಮುಗಿಸ್ಕೊಬಿಡೋಣ, ಆಮೇಲೆ ತಿಂಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಂಡೇ ಆದರೆ ತುಂಬ ಲೇಟು ಯಾವಾಗಲೂ ನಾವು ತಿಂಡಿ ಮಾಡೋದು. ನಮ್ಮ ದೀಕ್ಷಾ 10 o'clock ಎದ್ದು ಹಾಲು ಕುಡ್ದು ಇವಾಗ ಆ ಕಡೆ ಹೋಗಿದ್ದಾಳೆ ಆಟ ಆಡೋದಕ್ಕೆ. ಹಾಗಾಗಿ ನಾನು ಕೂಡ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಸಂಡೇ ಅಂದರೆ ಅಷ್ಟೇ ಅಲ್ವಾ, ಬೇಗನೆ ಕೆಲಸ ಮಾಡೋಕ್ಕೆ ಆಗಲ್ಲ, ನಿಧಾನಕ್ಕೆ ಮಾಡ್ತೀವಿ ಯಾವಾಗಲೂ. ಇವತ್ತೊಂದು ದಿನ ಆದರೂ ಬೇಗ ಲೇಟಾಗಿ ಮಾಡೋಣ ಅಂತ. ನಮ್ಮ ದೀಕ್ಷಾನೂ ಅಷ್ಟೇ ಈ ಸಂಡೇ ಟೈಮು ತಿಂಡಿ ತಿನ್ನೋದೇ 12 ಗಂಟೆ ಹತ್ತತ್ರ ಆಗುತ್ತೆ. ಹಾಗಾಗಿ ನಾನು ಕೂಡ ಇವಾಗ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಕೆಲಸದ ಮೇಲೆ ಹೊರಗಡೆ ಹೋಗಿದ್ದರು, ಹಾಗಾಗಿ ಇವತ್ತು ಲೇಟಾಗಿ ಮಾಡೋಣ ಅಂತ ನಾನಿನ್ನೂ ತಿಂಡಿನ ರೆಡಿ ಮಾಡಿಲ್ಲ. ಅದರಲ್ಲಿ ಸಂಡೇ ಅಂತೂ ತುಂಬ ಚಳಿ ಇರುತ್ತೆ, ಬೇಗನೆ ಎದ್ದೇಳೋಕ್ಕಂತೂ ಆಗೋದೇ ಇಲ್ಲ. ಹಾಗಾಗಿ ನಾನು ಎದ್ದಿದ್ದು ಕೂಡ 7 o'clock ಆಗಿತ್ತು. ಹಾಗಾಗಿ ಎದ್ದು ಬೇಗ ಬೇಗ ಫಾಸ್ಟಾಗಿ ಕೆಲಸ ಮುಗಿಸಿ ಇವಾಗ ತಿಂಡಿ ಮಾಡೋಕ್ಕೆ ಹೋಗ್ಬೇಕು. ಇವಾಗ ನೋಡಿ, ಇವಾಗ ಆಲ್ಮೋಸ್ಟು ಕೆಲಸ ಮುಗೀತು. ಇವಾಗ ನಮ್ಮ ದೀಕ್ಷಾನೂ ಬರ್ತಾ ಇದ್ದಾಳೆ. ಇವಾಗ ಅಮ್ಮ ರೆಡಿ ಆಯ್ತಮ್ಮ ತಿಂಡಿ ಅಂದ್ಕೊಂಡು ಬರ್ತಾ ಇದ್ದಾಳೆ. ಅವಳು ಹೊರಗಡೆ ಆಟ ಆಡೋಕ್ಕೆ ಹೋಗಿದ್ದು, ಇಲ್ಲಿ ಯಾರೂ ಆಟ ಆಡೋಕ್ಕಿಲ್ಲ ಅಂತ ಆ ಕಡೆ ಹೊಂಟೋಗ್ತಾಳೆ ಅವಳು ಆಟ ಆಡೋದಕ್ಕೆ. ಈಗ ಬರೋಷ್ಟರಲ್ಲಿ ಇವಾಗ ತಿಂಡಿನೂ ರೆಡಿ ಮಾಡಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಬಂದು ಇವಾಗ ದೋಸೆ ಹಾಕೋಣ ಅಂತ ಹಾಕತ್ತಿದೆ. ನಮ್ಮ ದೀಕ್ಷಾನು ಕೂಡ ಬಂದು ನೋಡಿ ತಲಾಟೆ ಮಾಡ್ತಿದ್ದಾಳೆ. ನಾನು ದೋಸೆ ಹಾಕ್ತಿರೋದಕ್ಕೆ ಕಲ್ಲುಪ್ಪು ಹಾಕ್ತಿದ್ದಾಳೆ. ಇದು ನಾನು ನಿನಗೆ ಕೊಡ್ತೀನಿ ಅಂದ ತಕ್ಷಣ ಇವಾಗ ಒಂದು ಸ್ಪೂನ್ ತಗೊಂಡು ಅದನ್ನು ಉಪ್ಪನ್ನ ತೆಗಿತಾ ಇದ್ದಾಳೆ. ಅವಳು ಮನೇಲಿದ್ದರೆ ಈ ಥರ ತಲಾಟೆ ಮಾಡ್ತಾಳೆ ಜಾಸ್ತಿ ತುಂಬಾ. ನೋಡಿ ಇವಾಗ ದೋಸೆ ರೆಡಿ ಆಯಿತು. ಹೆಸರು ಕಾಳು ಸಾಂಬಾರು ಇದ್ರ ಜೊತೆ ನಮ್ಮ ದೀಕ್ಷನಿಗೆ ಈ ಥರ ಸಾಂಬಾರಲ್ಲಿ ದೋಸೆ ಮತ್ತು ಚಪಾತಿ ಹಾಕ್ಕೊಂಡ್ರೆ ಇಷ್ಟಪಟ್ಟು ತಿಂತಾಳೆ. ಹಾಗೆಯೇ ಮಧ್ಯಾಹ್ನಕ್ಕೆ ಚಿಕನ್ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ತೀನಿ. ಮೊದಲಿಗೆ 1 kg chicken ತೊಗೊಂಡಿದ್ದೀನಿ. ಮತ್ತು ನೋಡಿ ಇವಾಗ ಮಸಾಲೆ ಐಟಮ್ ಎಲ್ಲ ಇಟ್ಕೊಂಡಿದ್ದೀನಿ ಇದಕ್ಕೆ. ಈ ಥರ ಎಲ್ಲ ರೆಡಿ ಮಾಡಿಕೊಂಡ್ರೆ ಬೇಗನೆ ಆಗೋಗುತ್ತೆ. ನಾನು ಯಾವುದೇ ರೀತಿ ಜಾಸ್ತಿ ಮಸಾಲೆ ಹೊರಗಡೆ ಮಸಾಲೆನ ಯೂಸ್ ಮಾಡಲ್ಲ, ಮನೆಯಲ್ಲೇ ಮಾಡ್ಕೊಂಡಿರೋಂಥ ಮಸಾಲೆನೇ ಮಾಡ್ಕೊಳ್ಳೋದು ಯಾವಾಗಲೂ. ಈ ಥರ ಮಾಡಿದ್ರೆ ನಮ್ಮ ಮನೆಯಲ್ಲಿ ನಮ್ಮ ದೀಕ್ಷಾ ಮತ್ತು ಅವ್ರ ಪಪ್ಪ ಇಬ್ಬರು ಇಷ್ಟಪಡ್ತಾರೆ. ಇವಾಗ ಮೊದಲಿಗೆ ಒಂದು ಸ್ಟವ್ ಮೇಲೆ ಒಂದು ಕಡೆ ಇಟ್ಟು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಮೊದಲಿಗೆ ಚಿಕನ್ನ ನಾನು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಪಲಾವ್ ಅಂತೂ ಸೂಪರಾಗಿ ಬರುತ್ತೆ. ಇವಾಗ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋಂಥ ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ಇವಾಗ ಸ್ವಲ್ಪ ಬಾಡಿಸಿದ ನಂತರ 1 kg ಚಿಕನನ್ನು ಕಡೆಗೆ ಹಾಕೋಣ.
ಇದು ಗ್ರೇವಿಗೆ ಅರ್ಧ ಇಟ್ಕೋತೀನಿ ನಾನು, ಮತ್ತು ಪಲಾವ್ಗೆ ಅರ್ಧ ಇಟ್ಕೋತೀನಿ. ಈ ಥರ ನಾನು ಯಾವಾಗಲೂ ಅಷ್ಟೇ ನೀರೆಲ್ಲ ನೀಟಾಗಿ ಸುಣ್ಸಿ ಮತ್ತು ಒಗ್ಗರಣೆ ಮಾಡಿನೇ ನಾನು ಪಲಾವ್ ಮಾಡೋದು. ಈ ಥರ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ, ಯಾವುದೇ ರೀತಿ ಸ್ಮೆಲ್ಲು ಕೂಡ ಬರೋಲ್ಲ. ಈ ಥರ ಮಾಡೋದ್ರಿಂದ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಮಾತ್ರ. ಇವಾಗ ಚಿಕನ್ ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದೆ. ಇದಕ್ಕೆ ಇವಾಗ ಒಂದು 1/4 ಟೇಬಲ್ ಸ್ಪೂನು ಅರಿಶಿನ ಹಾಕೋಣ, ಮತ್ತು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನೇ ಇವಾಗ ಚೆನ್ನಾಗಿ ನೀರೆಲ್ಲ ಹಿಂಗಬೇಕು, ಅಲ್ಲಿ ತನಕ ಚೆನ್ನಾಗಿ ಒಗ್ಗರಣೆಯಲ್ಲಿ ಇದನ್ನು ಫ್ರೈ ಮಾಡೋಣ. ಇಲ್ಲಾಂದರೆ ಇದು ಇಲ್ಲೇ ಒಂದು 75% ಕುಕ್ ಆಗೋಗುತ್ತೆ ಚಿಕನ್ನು. ನೋಡಿ ಇವಾಗ ರೆಡಿಯಾಗಿದೆ, ಸ್ವಲ್ಪನೂ ಕೂಡ ನೀರಾಗಿ ಇಲ್ಲ. ಚಿಕನ್ನೆಲ್ಲ ಯಾವ ಥರ ಇದೆ ಅಂತ ಬೆಳ್ಳಗಿರಬೇಕು, ಅಲ್ಲಿ ತನಕ ಆಗಿದೆ ಅಂತ ಅರ್ಥ. ಮತ್ತು ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಮಿಕ್ಸರ್ ಜಾರ್ಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಶುಂಠಿನ ಜಜ್ಜಿ ಹಾಕ್ತಾಯಿದ್ದೀನಿ, ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಇವಾಗ ನುಣ್ಣಗೆ ರುಬ್ಕೊಬಿಡೋಣ. ನೋಡಿ ಇವಾಗ ರುಬ್ಬಾಗಿದೆ. ಇವಾಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ಇವಾಗ ಇದಕ್ಕೆ ಒಂದು 3ರಿಂದ 4 ಚಕ್ಕೆ, ಒಂದು 4ರಿಂದ 5 ಲವಂಗ, 2 ಮರಾಠಿ ಮೊಗ್ಗು, ಒಂದೇ ಒಂದು ಏಲಕ್ಕಿ ಮತ್ತು 2 ಪಲಾವ್ ಎಲೆ ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಸ್ವಲ್ಪ ಬಾಡಿಸೋಣ. ಬಾಡಿಸಾದ್ಮೇಲೆ ಇದಕ್ಕೆ ಇವಾಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿರೋದನ್ನ ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಒಗ್ಗರಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು, ತುಂಬ ಫ್ರೈ ಆಗಬಾರ್ದು, ಸ್ವಲ್ಪ ಆದರೆ ಸಾಕು. ನೋಡಿ ಇವಾಗ ಫ್ರೈ ಆಗಿದೆ, ಇಷ್ಟಿದ್ರೆ ಸಾಕು. ಇವಾಗ ಇದಕ್ಕೆ ರುಬ್ಬಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ. ಇದೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ಮಾಡ್ಕೋತಾ ಇದ್ದೀನಿ ಅಂತ, ತುಂಬಾ ಬೇಗನೆ ಆಗೋಗುತ್ತೆ. ಇಲ್ಲಾಂದರೂ ಎಲ್ಲ ರೆಡಿ ಮಾಡಿಕೊಂಡ್ರೆ ಒಂದು ಅರ್ಧ ಗಂಟೆ ಸಾಕು ಅಷ್ಟೇ. ಇವಾಗ ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕಿದೆ. ಇವಾಗ ನಾನು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಇವಾಗಲೇ ಹಾಕ್ತಾಯಿದ್ದೀನಿ. ಆವಾಗ ಮಸಾಲೆ ಮತ್ತು ಟೊಮೊಟೊ ಎಲ್ಲ ಸಾಫ್ಟ್ ಆಗುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ ಇವಾಗಲೇ ಹಾಕೋದ್ರಿಂದ. ಇದಕ್ಕೆ ಇವಾಗ ಒಂದು 1/4 ಟೇಬಲ್ ಸ್ಪೂನು ಅಡಿಗೆ ಅರಿಶಿನ, ಅರ್ಧ ಟೇಬಲ್ ಸ್ಪೂನು ಗರಂ ಮಸಾಲ ಮತ್ತು ಒಂದು 3/4 ಸ್ಪೂನು ಪಲಾವ್ ಮಸಾಲ ಇಷ್ಟನ್ನು ಹಾಕಿ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ. ಇದಕ್ಕೆ ಇವಾಗ ಆವಾಗಲೇ ನಾವು ಒಗ್ಗರಣೆ ಮಾಡ್ಕೊಂಡಿರೋವಂಥ ಚಿಕನ್ನ ಹಾಕ್ತಾಯಿದ್ದೀನಿ. ಒಂದು ಅರ್ಧ kg ಅಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನು ಅರ್ಧ kg ನಾನು ಗ್ರೇವಿಗೆ ಇಟ್ಕೊಂಡಿದ್ದೀನಿ. ನೋಡಿ ಇವಾಗ ಮಸಾಲೆ ಜೊತೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು.
ಆಹಾ, ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ ಮಾತ್ರ. ಇದಕ್ಕೆ ಇವಾಗ 1-2 ಟೇಬಲ್ ಸ್ಪೂನು ಮೊಸರು ಹಾಕ್ತಾಯಿದ್ದೀನಿ, ಗಟ್ಟಿ ಮೊಸರು. ಒಂದು ಸಲ ಮಿಕ್ಸ್ ಮಾಡಿ. ಮೊಸರು ಹಾಕಿದ್ಮೇಲೆ ಸ್ವಲ್ಪ ಕಡಿಮೆ ಉರಿಲಿಡಿ. ಇವಾಗ ಇದಕ್ಕೆ ನಮ್ಗೆ ರೈಸ್ ಎಷ್ಟು ಹಾಕ್ಕೋಬೇಕು ಅಂದ್ಕೊಂಡಿದ್ದೋ ಅಷ್ಟನ್ನು ವಾಶ್ ಮಾಡಿ ಇದಕ್ಕೆ ಇವಾಗ ನಾನು ಹಾಕ್ತಾಯಿದ್ದೀನಿ. 1.5 ಲೋಟ ನಾನು ರೈಸ್ ತೊಗೊಂಡಿರೋದು. ಇದನ್ನು ಒಂದು ಸಲ ಮಿಕ್ಸ್ ಮಾಡಿ ನೀಟಾಗಿ. ಅಳತೆಗೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಇದಕ್ಕೆ ಇವಾಗ ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ. ನೋಡಿ, ಕುಕ್ಕರ್ ಲಿಡ್ನ ಇವಾಗ ಕ್ಲೋಸ್ ಮಾಡಿದ್ರೆ ಆಲ್ಮೋಸ್ಟ್ ಚಿಕನ್ ಪಲಾವ್ ರೆಡಿ ಆದಾಗೇ. ಇವಾಗ 2 ವಿಷಲ್ ಬಂದರೆ ಸಾಕು. ಅಷ್ಟರಲ್ಲಿ ಇವಾಗ ಗ್ರೇವಿನೂ ಕೂಡ ನಾನು ರೆಡಿ ಮಾಡಿದ್ದೀನಿ ನೋಡಿ. ಇವಾಗ ಪಲಾವ್ ರೆಡಿಯಾಗಿದೆ ನೋಡಿ, ಹೇಗೆ ಬಂದಿದೆ ಅಂತ. ಉದುರುದ್ರಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಫ್ಲೇವರ್ ಅಂತೂ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಎಲ್ಲೂ ಮುದ್ದೆ ಮುದ್ದೆ ಕೂಡ ಆಗಿಲ್ಲ, ಉದುದ್ರಾಗಿ ಚೆನ್ನಾಗಿ ಬಂದಿದೆ. ನಾವು ಅಳತೆ ಕರೆಕ್ಟಾಗಿ ನೀರು ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ ಪಲಾವ್ ಮಾತ್ರ. ಇವಾಗ ನೋಡಿ, ಇದಕ್ಕೆ ಮೇಲ್ಗಡೆ ಒಂದು ಅರ್ಧ ನಿಂಬೆಹಣ್ಣ ಹಾಕ್ತಾಯಿದ್ದೀನಿ. ಒಂದು ಸಲ ಮಿಕ್ಸ್ ಮಾಡಿ ಮೇಲ್ಗಡೆ, ಮತ್ತು ಇನ್ನೊಂದು ಕಡೆ ಉಲ್ಟಾ ಮಾಡಿ ಇನ್ನೊಂದು ಸ್ವಲ್ಪ ನಿಂಬೆಹಣ್ಣೆ ರಸನ ಹಾಕೋಣ. ಇವಾಗ ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಮಾಡೋಣ. ಒಂದು ಸಲ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಹಾಕಿ ಒಂದೇ ಒಂದು ನಿಮಿಷ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ರೆ ಸಾಕು. ಕಂಪ್ಲೀಟಾಗಿ ಚಿಕನ್ ಪಲಾವ್ ರೆಡಿ. ನೋಡಿ, ಇವಾಗ ಬಡ್ಸ್ಕೊತಾ ಇದ್ದೀನಿ ಇವಾಗ ನಾನು. ಆಹಾ, ಫ್ಲೇವರ್ ಅಂತೂ ಸಖತ್ತಾಗಿ ಬಂದಿದೆ ಮಾತ್ರ. ಖಾರ ಖಾರವಾಗಿ ತುಂಬಾ ಚೆನ್ನಾಗಿದೆ ಮಾತ್ರ. ಇದ್ರ ಜೊತೆ ಗ್ರೇವಿನೂ ಕೂಡ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ನಾ ಮಾಡೋ ಗ್ರೇವಿ ಅಂದರೆ ನಮ್ಮ ದೀಕ್ಷನಿಗೆ ಮತ್ತು ಅವ್ರ ಪಪ್ಪನಿಗೆ ತುಂಬ ಇಷ್ಟಪಡ್ತಾರೆ. ಇವಾಗ ಜೊತೆಗೆ ಸೌತೆಕಾಯಿ ಕೂಡ ಹಾಕ್ತಾಯಿದ್ದೀನಿ. ನಮ್ಮ ದೀಕ್ಷನಿಗೆ ಸೌತೆಕಾಯಿ ಇಷ್ಟ, ಮತ್ತು ಅವಳಿಗೆ ನಾನ್ ವೆಜ್ಗೆ ಈರುಳ್ಳಿ ಇಲ್ಲ ಅಂದರೆ ನಾನ್ ವೆಜ್ಜೇ ಇಷ್ಟಪಡಲ್ಲ ಅವಳು. ಯಾವಾಗಲೂ ಅಷ್ಟೇ ಈರುಳ್ಳಿ ಬೇಕೇ ಬೇಕು ಅವಳಿಗೆ ನಾನ್ ವೆಜ್ಗೆ. ನೋಡಿ, ಇವಾಗ ಚಿಕನ್ ಪಲಾವ್ ರೆಡಿಯಾಗಿದೆ ಫ್ರೆಂಡ್ಸ್. ಆಹಾ, ಸೂಪರಾಗಿದೆ ಸಂಡೇ ಸ್ಪೆಷಲ್ ಚಿಕನ್ ಬಿರಿಯಾನಿ. ಈಗ ಬನ್ನಿ ಊಟ ಮಾಡೋಣ. ನೀವೊಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ತುಂಬಾ ಇಷ್ಟಪಡ್ತೀರ ಮಾತ್ರ. ನೋಡಿ, ಯಾವುದೇ ರೀತಿ ನಾನು ಹೊರಗಡೆ ಮಸಾಲ ತುಂಬ ಯೂಸ್ ಮಾಡಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಫ್ರೆಂಡ್ಸ್. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.